ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗೂಡ್ಸ್ ವೆಹಿಕಲ್ ಆಗಿರ್ತಕ್ಕಂಥ TATA ACE ಮಾರಾಟಕ್ಕೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. ಯಾರಿಗೆ ಈ ಒಂದು TATA ACE ಅವಶ್ಯಕತೆ ಇರುತ್ತೋ, ಹುಡುಕ್ತಾ ಇರ್ತಾರೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು, ರಾಶಿ ಮಿಷಿನ್ ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಈ ಒಂದು ಪಾ TATA ACE ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು TATA ACE ಬಂದು ಸ್ನೇಹಿತರೆ ಎರಡು ಸಾವಿರದ ಏಳರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಸೆವೆನ್ ಮಾಡಲ್ ಹೊಂದಿರತಕ್ಕಂಥ ಒಂದು TATA ACE ಸ್ನೇಹಿತರೆ. ಮಾಡೋ ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ ಇದು. ಇನ್ನು ಈ ಒಂದು TATA ACE ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ, ಆ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಕೇಸಿಂಗ್ ಟೈರ್ ಇರ್ತಕ್ಕಂಥ, ನಾಲ್ಕು ಕೂಡ ಕೇಸಿಂಗ್ ಟೈರ್ಗಳು ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಾಡಿ ಎಲ್ಲ ಕಟ್ಸಿದ್ದಾರೆ. ರನ್ನಿಂಗ್ ಬಂದು ಸ್ನೇಹಿತರೆ ಮೂರು ಲಕ್ಷ ಅವರ್ tractor ಸಾರಿ ಮೂರು ಲಕ್ಷ ಅವರ್ ಒಂದು TATA ACE ರನ್ನಿಂಗ್ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಫೋಟೋ ಕೂಡ ನಾನು ಹಾಕಿದ್ದೀನಿ, ಮೀಟ್ರ್ ಹೊಡೆದು ಹಾಕಿದ್ದಾರೆ, ಕೊನೆಯಲ್ಲಿ ಹಾಕಿದ್ದೀನಿ, ಬೇಕಂದ್ರೆ ನೋಡ್ಕೋಬೋದು. ಇನ್ನು ಈ ಒಂದು TATA ACE ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ವಡವಡಿಗಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು TATA ACE ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಐದು ಸಾವಿರ ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಒಂದು ಐದು ಹೇಳ್ತಾ ಇದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನೂ ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ನಿಮ್ಮ ಪ್ರೈಸ್ನ ನೀವು ತಿಳ್ಕೊಬೋದು, ನಿಮ್ಮ ಪ್ರೈಸ್ನ ಕೂಡ ನೀವು ಕೇಳ್ಕೊಬೋದು. ಲೊಕೇಶನ್ಗೆ ಹೋಗಿ TATA ACE ನೋಡಿ, ಕಂಡೀಷನ್ ನೋಡಿ, ರೇಟ್ನ ಮಾತಾಡ್ಕೊಂಡು ನೀವೇನು ರೇಟ್ ಮಾತಾಡಿದ್ರು ಆ ಒಂದು ರೇಟ್ನ ಕೊಟ್ಟು TATA ACE ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ.